ಕೇಂದ್ರ ಸರ್ಕಾರದ budget ಮಂಡನೆ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಇದು ಕೇಂದ್ರ ಸರ್ಕಾರದ ಬಿಹಾರ್ ರಾಜ್ಯದ budget ಅನ್ನ ಇವತ್ತು ಕೇಂದ್ರ ಸರ್ಕಾರದವರು ಮಂಡಿಸಿದ್ದಾರೆ. ಮೊದಲನೇದಾಗಿ ನಾನು ಯಾವ್ದನ್ನ ತಗೋತೀನಿ ಅಂತ ಹೇಳಿದ್ರೆ, ವಿತ್ತ ಸಚಿವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ರಾಜ್ಯಸಭೆಗೆ ಆಯ್ಕೆ ಆಗಿದ್ದಾರೆ. ಅವರು, ನಾನು ನೋಡ್ತಾ ಇದ್ದೆ ಭಾಷಣದಲ್ಲಿ ತೆಲುಗುನ ಮಾತಾಡಿದ್ರು, ಮತ್ತೆ ಕೊನೆಯಲ್ಲಿ ನಮ್ಮ ತಮಿಳ್ ಭಾಷೆ ಮಾತಾಡಿದ್ರು. ಯಾಕೆ ಇವರು ಅಟ್ಲೀಸ್ಟ್ ಕರ್ನಾಟಕ ಭಾಷೆನಾದ್ರೂ ಇವರು ಸಂಸತ್ತೊಳಗೆ ಉಪಯೋಗಿಸ್ಲಿಲ್ಲ? ಅದು ರಾಜ್ಯಸಭೆಯಿಂದ, ನಮ್ಮ ಕರ್ನಾಟಕದ ರಾಜ್ಯಸಭೆಯಿಂದ ಬಂದಿದ್ದು ಒಂದು ಕಡೆ. ಅದಾದ್ರೆ ಎರಡನೇ ಅಭಿವೃದ್ಧಿ ಅಂತ ಬಂದ್ರೆ ಕರ್ನಾಟಕ ಅಂತ ಹೆಸರು ಹೇಳಕ್ಕೂ ನಮಗೆ ಇವರಿಗೆ ಒಂದು ಅರ್ಹತೆ ಬರಲಿಲ್ಲ ಕೇಂದ್ರ ಸರ್ಕಾರದವ್ರಿಗೆ. ಯಾವುದೇ ರೀತಿಯ ಯೋಜನೆಗಳನ್ನ ನಾವು ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ವಿ. ಅಪ್ಪರ್ ಭದ್ರ ಆಗಿರ್ಬೋದು, ನಮ್ಮ ಹಾಸನಕ್ಕೆ IIT ಕೇಳಿದ್ವಿ ನಾವು. ಹಾಸನಕ್ಕೆ IIT ಕೊಡುತ್ತಂತ ಕೇಳಿದ್ರೆ ಇವರು ಪಾಟ್ನಾಗೆ ಕೊಟ್ಟಿದ್ದಾರೆ, ಬಿಹಾರ್ ರಾಜ್ಯದ ಪಾಟ್ನಾಗೆ IIT ಮಂಜೂರು ಮಾಡಿದ್ದಾರೆ. ಹಾಸನ ಕರ್ನಾಟಕ ರಾಜ್ಯದವ್ರಿಗಿರ್ಬೋದು, ಹಾಸನ ಜೊತೆ ಏನು ಇವರಿಗೆ ಅನ್ಯಾಯ ಮಾಡಿದ್ದಾರೆ ನನಗಂತೂ ಗೊತ್ತಾಗ್ತಾ ಇಲ್ಲ. 19 ಜನ ಲೋಕಸಭೆ ಸದಸ್ಯರಿದ್ದಾರೆ, ರಾಜ್ಯಸಭೆ ಸದಸ್ಯರುಗಳಿದ್ದಾರೆ, 5 ಜನ ಸಚಿವರಿದ್ದಾರೆ. ಇವರು ಕರ್ನಾಟಕ ಹಿತಾಸಕ್ತಿ, ಜನ ಕಾಯಕ ಹಿತಾಸಕ್ತಿಯಾಗಿ ಮಂತ್ರಿ ಆಗಿದ್ದಾರೋ ಇಲ್ಲ ಇವರ ಒಂದು ವೈಯಕ್ತಿಕವಾಗಿ ಹಿತಾಸಕ್ತಿಗೆ ಇವರು ಮಂತ್ರಿ ಆಗಿದ್ದಾರೆ ಅಂತ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಜನ ಇದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ನಾವಂತೂ ಎಷ್ಟೋ ರೀತಿಯ ಏನದು ಆಶ್ವಾಸನೆಗಳನ್ನ ಭರವಸೆ ಇಟ್ಕೊಂಡಿದ್ವಿ ನಾವು ಕೇಂದ್ರ ಸರ್ಕಾರದ ಮೇಲೆ, ಇವ್ರು ಏನೇನು ಈ ಸಲ ನಮಗೆ ಕೊಡ್ಬೋದು ಅನ್ನೋದು ಯಾವುದೇ ರೀತಿಯದಾಗಿಲ್ಲ. ಮಲತಾಯಿ ಧೋರಣೆ ಮಾಡಿದ ಇದು ಅಕ್ಷರಶಃ ಏನು ನಿಜವಾದಂತಹ ಒಂದು ಏನಂತ ಎಕ್ಸಾಂಪಲ್ ಆಗ್ತಿದೆ ಇದು ಇವ್ರು ಮಾಡ್ತಿರೋಂಥದ್ದು ಕೇಂದ್ರ ಸರ್ಕಾರದವರು. ನಾವು ಇದಕ್ಕೆ ಖಂಡಿತವಾಗಿಯೂ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಜನ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಕೇಳ್ತೀವಿ. ಹೊಟ್ಟೆ ಉರಿತದೆ ನಮಗೆ, ಯಾಕಂತ ಹೇಳಿದ್ರೆ ಕರ್ನಾಟಕ ಅಂತ ಇವರು ಅಟ್ಲೀಸ್ಟ್ ಯೋಗ್ಯತೆಗೆ ಕರ್ನಾಟಕ ಅಂತನೂ ಸಹ ಸಂಸತ್ನೊಳಗೆ ಇವರು ಪದನೂ ತರಲಿಲ್ಲ. ಅದರಲ್ಲೇ ಗೊತ್ತಾಗ್ತದೆ ಇವರ ಮಲತಾಯಿ ಧೋರಣೆ. ಇದನ್ನ ನಾವು ಖಂಡಿಸಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮತ್ತೆ ಒಂದು ಹೋರಾಟಕ್ಕೆ ನಾವು ಸಜ್ಜು ಮಾಡುವಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಹಾಸನಕ್ಕಂತೂ ಅಕ್ಷರಶಃ ಅನ್ಯಾಯ ಆಗಿದೆ. ಹಾಸನದಲ್ಲಿ ಯಾವುದೇ ರೀತಿಯ ಹೊಸದಾದಂತಹ ಒಂದು ಕೈಗಾರಿಕೆ ತರಲಿಲ್ಲ ಇವರು. ನಾವು ಯಾವುದು ಹೊಸ ನ್ಯಾಷನಲ್ ಹೈವೇಸ್ನ ರಿಕ್ವೆಸ್ಟ್ ಮಾಡಿದ್ವಿ, ಮತ್ತೆ ಹೊಸ ನಾವು ರೈಲ್ವೆ ಯೋಜನೆಗಳನ್ನ ರಿಕ್ವೆಸ್ಟ್ ಮಾಡಿದ್ವಿ. ಯಾವುದಕ್ಕೂ ಸಹ ಇವರು ನಯಾ ಪೈಸಾ ದುಡ್ಡು ಕೊಡದೆ ಅಕ್ಷರಶಃ ಹಾಸನಕ್ಕಾಗಿರ್ಬೋದು, ಕರ್ನಾಟಕಕ್ಕಾಗಿರ್ಬೋದು ಮಲತಾಯಿ ಧೋರಣೆಯನ್ನ ಮಾಡಿದ್ದಾರೆ. ಹಾಸನ ಜನಕ್ಕೆ ನಾನು ಮಾಧ್ಯಮ ಮುಖಾಂತರ ಪ್ರಶ್ನೆ ಮಾಡ್ತೀನಿ, ಹಾಸನ ಜನತೆಗೆ ಇವರು ಅನ್ಯಾಯ ಮಾಡಿದ್ದಾದರೂ ಏನು? ಯಾಕೆ ಹಾಸನ ಜನನ ಈ ಇಷ್ಟು ಮಟ್ಟಿಗೆ ಇವರು ಕಡೆಗಣಿಸಿದ್ರು ಅಂತ ನಾನು ಕೇಳ್ಕೊಂತೀನಿ. ಯಾಕಂತೇಳಿದ್ರೆ ಹಾಸನದಲ್ಲಿ ಹುಟ್ಟು ಬೆಳೆದವರೇ ಈ ಸಲ ಕೇಂದ್ರ ಸಚಿವರಾಗಿದ್ದಾರೆ. ಆದರೆ ಹಾಸನ ಬಗ್ಗೆ ಅವರಿಗೆ ಕನಿಷ್ಠವಾದ ಒಂದು ಗೌರವ ಹಾಸನದ ಮೇಲೆ ಇಲ್ಲ ಅಂತ ನಾನು ಮಾಧ್ಯಮ ಮುಖಾಂತರ ಪ್ರಶ್ನೆ ಮಾಡ್ತೀನಿ. ಹಾಸನದವ್ರು ಮಾಡಿದ್ದಾದರೂ ಇವರಿಗೆ ಅನ್ಯಾಯ ಏನು ಅನ್ನೋದನ್ನ ನಾನು ಕೇಳ್ತೀನಿ. ಹಾಸನಕ್ಕೆ ಇವ್ರ ಬಜೆಟಲ್ಲಿ ಮಂಡಿಸ್ಲಿ ಬಿಡ್ಲಿ, ನಿರಂತರ ಹೋರಾಟ ನನ್ನ ಅವಧಿವರೆಗೂ ಇದ್ದೇ ಇರ್ತದೆ. ಹಾಸನಕ್ಕೆ IIT ತರೋದ್ರಿಂದ ಇರ್ಬೋದು, ಯಾವುದೇ ಗುರುತಾಂತ ಯೋಜನೆ ತರುವಂಥ ಹೋರಾಟ ಯಾವುದೇ ಎಂದೆಂದಿಗೂ ನಿಲ್ಲಲ್ಲ ಅಂತ ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಕಳೆದ ಬಾರಿಗಿಂತ ಈ ಬಾರಿ ಟ್ಯಾಕ್ಸ್ ವಿಚಾರವಾಗಿ ಟ್ಯಾಕ್ಸ್ ಲೆಕ್ಕಾಚಾರ
ಟ್ಯಾಕ್ಸ್ ವಿಚಾರದಲ್ಲಿ ನಮ್ಮ ನಾಯಕರು ಹೇಳಿದ್ರು, ಈಗ ಚಂದ್ರಶೇಖರ್ ಸರ್ ಹೇಳಿದ್ರು, ಅದಕ್ಕೆ 25 ಲಕ್ಷಕ್ಕೆ ಅವ್ರು ಅಪ್ಗ್ರೇಡ್ ಮಾಡಬೇಕಿತ್ತು, ಯಾರು ಅವರು ಟ್ಯಾಕ್ಸ್ ಸ್ಲ್ಯಾಬ್ ಕೊಡಬೇಕಿತ್ತು. 7ರಿಂದ 12 ಲಕ್ಷ ದೊಡ್ಡದಲ್ಲ. ಈಗ ಚಂದ್ರಶೇಖರ್ ಸರ್ ಹೇಳಂಗೆ ಅಲ್ಲಲ್ಲ, ನನ್ನ ಮಾತು ತಗೊಳ್ಳಿ.
ಒಬ್ಬ ಸಾಮಾನ್ಯರಿಗೆ ಅದು ದೊಡ್ಡದನ್ಸುತ್ತೆ.
ಈಗ ಒಂದು ಬಾಡಿಗೆ ಮನೆಗೆ ಹೋಗ್ತೀನಿ ಅಂದ್ರೂ ಕನಿಷ್ಠ ಪಕ್ಷ ಒಂದು 30-40 ಸಾವಿರ ಇಲ್ಲದೆ ಯಾರು ಬಾಡಿಗೆ ಕೊಡಲ್ಲ. ಬೆಂಗಳೂರಲ್ಲಾಗಿರ್ಬೋದು, ಯಾವ್ಯಾವ್ದು ಒಳ್ಳೆ ನಗರಗಳಲ್ಲಾಗಿರ್ಬೋದು, ಇಡೀ ದೇಶದಲ್ಲಿ. ಜೊತೆಗೆ ಈಗ ಒಂದು ಸೈಟ್ ತಗೋತೀನಿ ಅಂದ್ರು ಕನಿಷ್ಠ ಪಕ್ಷ ಒಂದು ಸೈಟ್ ತಗೋತೀನಿ ಅಂದ್ರು 50 ಲಕ್ಷ ಬೇಕು. ಮಿಡಲ್ ಕ್ಲಾಸ್ ಅವ್ರು ತಗೊಂತೀವಿ ಅಂತ ಹೇಳಿದ್ರು. ಇದನ್ನ ನಾವು ಪರವಾಗಿಲ್ಲ ಅಂತ ಹೇಳ್ಬೋದೇ ಹೊರತು ಏನು ಇದು ಮಿಡಲ್ ಕ್ಲಾಸ್ಗಾಗಿರ್ಬೋದು, ಏನೋ ಒಂದು ದೊಡ್ಡದಾದಂತಹ ಒಂದು ಸಾಧನೆ ಮಾಡಿದ್ದಾರೆ ಅಂತ ಅದು ಖಂಡಿತವಾಗಿಯೂ ಅದು ಸುಳ್ಳು.
ಮತ್ತೆ ಕ್ಯಾನ್ಸರ್ ಮುಕ್ತ ಭಾರತಕ್ಕೆ ಪ್ರಧಾನಿ narendra modi ಅವರು ಈ ಬಾರಿ ಒತ್ತನ್ನು ಕೊಟ್ಟಿದ್ದಾರೆ.
ಈಗ ಅದೇ ಅವ್ರು ಹೇಳಿದ್ದಾರೆ, ಪ್ರತಿ ಜಿಲ್ಲೆಯಲ್ಲೂ ತಗೊಂಡಿದ್ದಾರೆ, 160 ಜಿಲ್ಲೆಯನ್ನು ತಗೊಂಡಿದ್ದೀವಿ ಅಂತ ವಿತ್ತ ಸಚಿವರು ಹೇಳಿದ್ರು. ಅದ್ರಲ್ಲಿ ನಮ್ಮ ಕರ್ನಾಟಕದ ಎಲ್ಲ 28 ಜಿಲ್ಲೆಯನ್ನು ತಗೊಳ್ಳಿ ಅಂತ ನಾವು ಆಗ್ರಹ ಪಡಿಸ್ತೀವಿ. ಕೇಂದ್ರ ಸರ್ಕಾರದ budget ಮಂಡನೆ ಮಾಡ್ತೇವೆ ಅಂತ ನಾವು ಅನ್ಕೊಂಡಿದ್ವಿ. ಇದು ಕೇಂದ್ರ ಸರ್ಕಾರದ ಬಿಹಾರ್ ರಾಜ್ಯದ budget ಅನ್ನ ಇವತ್ತು ಕೇಂದ್ರ ಸರ್ಕಾರದವರು ಮಂಡಿಸಿದ್ದಾರೆ. ಮೊದಲನೇದಾಗಿ ನಾನು ಯಾವ್ದನ್ನ ತಗೋತೀನಿ ಅಂತ ಹೇಳಿದ್ರೆ, ವಿತ್ತ ಸಚಿವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ರಾಜ್ಯಸಭೆಗೆ ಆಯ್ಕೆ ಆಗಿದ್ದಾರೆ. ಅವರು ನಾನು ನೋಡ್ತಾ ಇದ್ದೆ ಭಾಷಣದಲ್ಲಿ ತೆಲುಗುನ ಮಾತಾಡಿದ್ರು, ಮತ್ತೆ ಕೊನೆಯಲ್ಲಿ ನಮ್ಮ ತಮಿಳ್ ಭಾಷೆ ಮಾತಾಡಿದ್ರು. ಯಾಕೆ ಇವರು ಅಟ್ಲೀಸ್ಟ್ ಕರ್ನಾಟಕ ಭಾಷೆನಾದ್ರೂ ಇವರು ಸಂಸತ್ತೊಳಗೆ ಉಪಯೋಗಿಸ್ಲಿಲ್ಲ? ಅದು ರಾಜ್ಯಸಭೆಯಿಂದ, ನಮ್ಮ ಕರ್ನಾಟಕದ ರಾಜ್ಯಸಭೆಯಿಂದ ಬಂದಿದ್ದು ಒಂದು ಕಡೆ. ಅದಾದ್ರೆ ಎರಡನೇ ಅಭಿವೃದ್ಧಿ ಅಂತ ಬಂದ್ರೆ ಕರ್ನಾಟಕ ಅಂತ ಹೆಸರು ಹೇಳಕ್ಕೂ ನಮಗೆ ಇವರಿಗೆ ಒಂದು ಅರ್ಹತೆ ಬರಲಿಲ್ಲ ಕೇಂದ್ರ ಸರ್ಕಾರದವ್ರಿಗೆ. ಯಾವುದೇ ರೀತಿಯ ಯೋಜನೆಗಳನ್ನ ನಾವು ತುಂಬಾನೇ ನಿರೀಕ್ಷೆ ಇಟ್ಕೊಂಡಿದ್ವಿ. ಅಪ್ಪರ್ ಭದ್ರ ಆಗಿರ್ಬೋದು, ನಮ್ಮ ಹಾಸನಕ್ಕೆ IIT ಕೇಳಿದ್ವಿ ನಾವು. ಹಾಸನಕ್ಕೆ IIT ಕೊಡುತ್ತಂತ ಕೇಳಿದ್ರೆ ಇವರು ಪಾಟ್ನಾಗೆ ಕೊಟ್ಟಿದ್ದಾರೆ, ಬಿಹಾರ್ ರಾಜ್ಯದ ಪಾಟ್ನಾಗೆ IIT ಮಂಜೂರು ಮಾಡಿದ್ದಾರೆ. ಹಾಸನ ಕರ್ನಾಟಕ ರಾಜ್ಯದವ್ರಿಗಿರ್ಬೋದು, ಹಾಸನ ಜೊತೆ ಏನು ಇವ್ರಿಗೆ ಅನ್ಯಾಯ ಮಾಡಿದ್ದಾರೆ ನನಗಂತೂ ಗೊತ್ತಾಗ್ತಾ ಇಲ್ಲ. 19 ಜನ ಲೋಕಸಭೆ ಸದಸ್ಯರಿದ್ದಾರೆ, ರಾಜ್ಯಸಭೆ ಸದಸ್ಯರುಗಳಿದ್ದಾರೆ, 5 ಜನ ಸಚಿವರಿದ್ದಾರೆ. ಇವರು ಕರ್ನಾಟಕ ಹಿತಾಸಕ್ತಿ, ಜನ ಕಾಯಕ ಹಿತಾಸಕ್ತಿಯಾಗಿ ಮಂತ್ರಿ ಆಗಿದ್ದಾರೋ ಇಲ್ಲ ಇವರ ಒಂದು ವೈಯಕ್ತಿಕವಾಗಿ ಹಿತಾಸಕ್ತಿಗೆ ಇವರು ಮಂತ್ರಿ ಆಗಿದ್ದಾರೆ ಅಂತ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಜನ ಇದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ನಾವಂತೂ ಎಷ್ಟೋ ರೀತಿಯ ಏನದು ಆಶ್ವಾಸನೆಗಳನ್ನ ಭರವಸೆ ಇಟ್ಕೊಂಡಿದ್ವಿ ನಾವು ಕೇಂದ್ರ ಸರ್ಕಾರದ ಮೇಲೆ, ಇವ್ರು ಏನೇನು ಈ ಸಲ ನಮಗೆ ಕೊಡ್ಬೋದು ಅನ್ನೋದು ಯಾವುದೇ ರೀತಿಯದಾಗಿಲ್ಲ. ಮಲತಾಯಿ ಧೋರಣೆ ಮಾಡಿದ ಇದು ಅಕ್ಷರಶಃ ಏನು ನಿಜವಾದಂತಹ ಒಂದು ಏನಂತ ಎಕ್ಸಾಂಪಲ್ ಆಗ್ತಿದೆ ಇದು ಇವ್ರು ಮಾಡ್ತಿರೋಂಥದ್ದು ಕೇಂದ್ರ ಸರ್ಕಾರದವರು. ನಾವು ಇದಕ್ಕೆ ಖಂಡಿತವಾಗಿಯೂ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಜನ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಕೇಳ್ತೀವಿ. ಹೊಟ್ಟೆ ಉರಿತದೆ ನಮಗೆ, ಯಾಕಂತ ಹೇಳಿದ್ರೆ ಕರ್ನಾಟಕ ಅಂತ ಇವರು ಅಟ್ಲೀಸ್ಟ್ ಯೋಗ್ಯತೆಗೆ ಕರ್ನಾಟಕ ಅಂತನೂ ಸಹ ಸಂಸತ್ನೊಳಗೆ ಇವರು ಪದನೂ ತರಲಿಲ್ಲ. ಅದರಲ್ಲೇ ಗೊತ್ತಾಗ್ತದೆ ಇವರ ಮಲತಾಯಿ ಧೋರಣೆ. ಇದನ್ನ ನಾವು ಖಂಡಿಸಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮತ್ತೆ ಒಂದು ಹೋರಾಟಕ್ಕೆ ನಾವು ಸಜ್ಜು ಮಾಡುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಹಾಸನಕ್ಕಂತೂ ಅಕ್ಷರಶಃ ಅನ್ಯಾಯ ಆಗಿದೆ. ಹಾಸನದಲ್ಲಿ ಯಾವುದೇ ರೀತಿಯ ಹೊಸದಾದಂತಹ ಒಂದು ಕೈಗಾರಿಕೆ ತರಲಿಲ್ಲ ಇವರು. ನಾವು ಯಾವುದು ಹೊಸ ನ್ಯಾಷನಲ್ ಹೈವೇಸ್ನ ರಿಕ್ವೆಸ್ಟ್ ಮಾಡಿದ್ವಿ, ಮತ್ತು ಹೊಸ ನಾವು ರೈಲ್ವೆ ಯೋಜನೆಗಳನ್ನು ರಿಕ್ವೆಸ್ಟ್ ಮಾಡಿದ್ವಿ. ಯಾವುದಕ್ಕೂ ಸಹ ಇವರು ನಯಾ ಪೈಸಾ ದುಡ್ಡು ಕೊಡದೆ ಅಕ್ಷರಶಃ ಹಾಸನಕ್ಕಾಗಿರ್ಬೋದು, ಕರ್ನಾಟಕಕ್ಕಾಗಿರ್ಬೋದು ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ. ಹಾಸನ ಜನಕ್ಕೆ ನಾನು ಮಾಧ್ಯಮ ಮುಖಾಂತರ ಪ್ರಶ್ನೆ ಮಾಡ್ತೀನಿ, ಹಾಸನ ಜನತೆಗೆ ಇವರು ಅನ್ಯಾಯ ಮಾಡಿದ್ದಾದರೂ ಏನು? ಯಾಕೆ ಹಾಸನ ಜನನ ಈ ಇಷ್ಟು ಮಟ್ಟಿಗೆ ಇವರು ಕಡೆಗಣಿಸಿದ್ರು ಅಂತ ನಾನು ಕೇಳ್ಕೊಂತೀನಿ. ಯಾಕಂತೇಳಿದ್ರೆ ಹಾಸನದಲ್ಲಿ ಹುಟ್ಟು ಬೆಳೆದವರೇ ಈ ಸಲ ಕೇಂದ್ರ ಸಚಿವರಾಗಿದ್ದಾರೆ. ಆದರೆ ಹಾಸನ ಬಗ್ಗೆ ಅವರಿಗೆ ಕನಿಷ್ಠವಾದ ಒಂದು ಗೌರವ ಹಾಸನದ ಮೇಲೆ ಇಲ್ಲ ಅಂತ ನಾನು ಮಾಧ್ಯಮ ಮುಖಾಂತರ ಪ್ರಶ್ನೆ ಮಾಡ್ತೀನಿ. ಹಾಸನದವ್ರು ಮಾಡಿದ್ದಾದರೂ ಇವರಿಗೆ ಅನ್ಯಾಯ ಏನು ಅನ್ನೋದನ್ನ ನಾನು ಕೇಳ್ತೀನಿ. ಹಾಸನಕ್ಕೆ ಇವ್ರ ಬಜೆಟಲ್ಲಿ ಮಂಡಿಸ್ಲಿ ಬಿಡಲಿ, ನಿರಂತರ ಹೋರಾಟ ನನ್ನ ಅವಧಿಯವರೆಗೂ ಇದ್ದೇ ಇರ್ತದೆ. ಹಾಸನಕ್ಕೆ IIT ತರೋದ್ರಿಂದ ಇರ್ಬೋದು, ಯಾವುದೇ ಗುರುತಾಂತ ಯೋಜನೆ ತರುವಂಥ ಹೋರಾಟ ಯಾವುದೇ ಎಂದೆಂದಿಗೂ ನಿಲ್ಲಲ್ಲ ಅಂತ ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಕಳೆದ ಬಾರಿಗಿಂತ ಈ ಬಾರಿ ಟ್ಯಾಕ್ಸ್ ವಿಚಾರವಾಗಿ ಟ್ಯಾಕ್ಸ್ ಲೆಕ್ಕಾಚಾರ
ಟ್ಯಾಕ್ಸ್ ವಿಚಾರದಲ್ಲಿ ನಮ್ಮ ನಾಯಕರು ಹೇಳಿದ್ರು, ಈಗ ಚಂದ್ರಶೇಖರ್ ಸರ್ ಹೇಳಿದ್ರು, ಅದಕ್ಕೆ 25 ಲಕ್ಷಕ್ಕೆ ಅವ್ರು ಅಪ್ಗ್ರೇಡ್ ಮಾಡಬೇಕಿತ್ತು, ಯಾರು ಅವರು ಟ್ಯಾಕ್ಸ್ ಸ್ಲ್ಯಾಬ್ ಕೊಡಬೇಕಿತ್ತು. 7ರಿಂದ 12 ಲಕ್ಷ ದೊಡ್ಡದಲ್ಲ. ಈಗ ಚಂದ್ರಶೇಖರ್ ಸರ್ ಹೇಳಂಗೆ ಅಲ್ಲಲ್ಲ, ನನ್ನ ಮಾತು ತಗೊಳ್ಳಿ.
ಬಟ್ ಸಾಮಾನ್ಯರಿಗೆ ಅದು ದೊಡ್ಡದು ಅನ್ಸುತ್ತೆ.
ಈಗ ಒಂದು ಬಾಡಿಗೆ ಮನೆಗೆ ಹೋಗ್ತೀನಿ ಅಂದ್ರೂ ಕನಿಷ್ಠ ಪಕ್ಷ ಒಂದು 30-40 ಸಾವಿರ ಇಲ್ಲದೆ ಯಾರು ಬಾಡಿಗೆ ಕೊಡಲ್ಲ. ಬೆಂಗಳೂರಲ್ಲಾಗಿರ್ಬೋದು, ಯಾವ್ಯಾವ್ದು ಒಳ್ಳೆ ನಗರಗಳಲ್ಲಾಗಿರ್ಬೋದು, ಇಡೀ ದೇಶದಲ್ಲಿ. ಜೊತೆಗೆ ಈಗ ಒಂದು ಸೈಟ್ ತಗೋತೀನಿ ಅಂದ್ರು ಕನಿಷ್ಠ ಪಕ್ಷ ಒಂದು ಸೈಟ್ ತಗೋತೀನಿ ಅಂದ್ರು 50 ಲಕ್ಷ ಬೇಕು. ಮಿಡಲ್ ಕ್ಲಾಸ್ ಅವ್ರು ತಗೊಂತೀವಿ ಅಂತ ಹೇಳಿದ್ರು. ಇದನ್ನ ನಾವು ಪರವಾಗಿಲ್ಲ ಅಂತ ಹೇಳ್ಬೋದೇ ಹೊರತು ಏನು ಇದು ಮಿಡಲ್ ಕ್ಲಾಸ್ಗಾಗಿರ್ಬೋದು ಏನೋ ಒಂದು ದೊಡ್ಡದಾದಂತಹ ಒಂದು ಸಾಧನೆ ಮಾಡಿದ್ದಾರೆ ಅಂತ ಅದು ಖಂಡಿತವಾಗಿಯೂ ಅದು ಸುಳ್ಳು.
ಮತ್ತೆ ಕ್ಯಾನ್ಸರ್ ಮುಕ್ತ ಭಾರತಕ್ಕೆ ಪ್ರಧಾನಿ narendra modi ಅವರು ಈ ಬಾರಿ ಒತ್ತನ್ನು ಕೊಟ್ಟಿದ್ದಾರೆ.
ಈಗ ಅದೇ ಅವ್ರು ಹೇಳಿದ್ದಾರೆ, ಪ್ರತಿ ಜಿಲ್ಲೆಯಲ್ಲೂ ತಗೊಂಡಿದ್ದಾರೆ, 160 ಜಿಲ್ಲೆಯನ್ನು ತಗೊಂಡಿದ್ದೀವಿ ಅಂತ ವಿತ್ತ ಸಚಿವರು ಹೇಳಿದ್ರು. ಅದ್ರಲ್ಲಿ ನಮ್ಮ ಕರ್ನಾಟಕದ ಎಲ್ಲ 28 ಜಿಲ್ಲೆಯನ್ನು ತಗೊಳ್ಳಿ ಅಂತ ನಾವು ಆಗ್ರಹ ಪಡಿಸ್ತೀವಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ.
ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.